ನಮಸ್ಕಾರ ವೀಕ್ಷಕರೇ, KNOWLEDGE HOUSE YouTube channel ತಮಗೆಲ್ಲ ಸ್ವಾಗತ. P M ವಿಶ್ವಕರ್ಮ ಅರ್ಜಿಗಳು ಪ್ರಾರಂಭವಾಗಿ ಭಾಳಷ್ಟು ತಿಂಗಳಾಯಿತು. ಆದರೆ ಈಗ ಲೇಟೆಸ್ಟ್ ನ್ಯೂಸ್ ಏನಂದರೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ವೆಬ್ಸೈಟ್ ವರ್ಕ್ ಆಗ್ತಾ ಇಲ್ಲ. ವೆಬ್ಸೈಟಲ್ಲಿ ಯಾರಾದರೂ ಹೊಸದಾಗಿ ಅರ್ಜಿ ಸಲ್ಸಕ್ಕೆ ಹೋದರೆ ವಿಶ್ವಕರ್ಮ ಸಂಬಂಧಪಟ್ಟಂಗೆ ಈಗ ಅದು ತೊಗೊಳ್ತಾ ಇಲ್ಲ. ಒ ಟಿ ಪಿ ಬಂದರೆ ಮುಂದೆ ಹೋಗ್ತಾ ಇಲ್ಲ, ಕೆಲವರು ಒ ಟಿ ಪಿ ಬರ್ತಾ ಇಲ್ಲ. ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಏನು ಪ್ರಾಬ್ಲಮ್ ಬರ್ತಾ ಇದೆ ಅಂತ ಈ ವಿಡಿಯೋದಲ್ಲಿ ಲೈವ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ತಪ್ಪದೆ ಒಂದು ಲೈಕ್ ಮಾಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ವಿಶ್ವಕರ್ಮ ಕುರಿತಾಗಿ ನಾನು ಕೆಲವು ಹಲವಾರು ವಿಡಿಯೋಗಳು ಮಾಡಿದ್ದೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ವಿಡಿಯೋಗಳು ನೋಡ್ಬೋದು. ಈ ಒಂದು ವಿಡಿಯೋದಲ್ಲಿ ವಿಶ್ವಕರ್ಮ ವೆಬ್ಸೈಟ್ ಏನು ಪ್ರಾಬ್ಲಮ್ ಆಗಿದೆ, ಯಾಕಂದರೆ ನೀವೇನಾದರೂ I D certificate ತೊಗೊಳಕಂತ ಹೋಗ್ತೀರಾ, ಗೊತ್ತಲ್ವ? I D certificate ಅದನ್ನು ಜನ್ರೇಟ್ ಮಾಡ್ಕೊ ತೊಗೋಬೇಕಂತಂದರೆ ಈಗ ಬರ್ತಾ ಇಲ್ಲ. ಅದು ಆಲ್ಮೋಸ್ಟ್ ಅಲ್ಲಿ ವೆಬ್ಸೈಟು ಕ್ಲೋಸ್ ಆಗಿದೆ ಅಂತಲೇ ಹೇಳ್ಬೋದು. ಈಗ ಒಂದು ಲೈವ್ ಪ್ರೂಫ್ ಮುಖಾಂತರ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ P M ವಿಶ್ವಕರ್ಮ ಅಂತ ಎಷ್ಟು ಸರ್ಚ್ ಮಾಡ್ತೀನಿ, ಇಲ್ಲಿ ಬಂತು. ಈ ರೀತಿ ಸರ್ವರು ಸ್ಲೋ ಇರುತ್ತೆ, MODI ಫೋಟೋ ಬರುತ್ತೆ. ಇಲ್ಲಿ ಲಾಗಿನ್ ಅಂತ ಬರುತ್ತೆ, ಗೊತ್ತಲ್ಲ ನಿಮಗೆ. ಇಲ್ಲಿ ಲಾಗಿನ್ ಅಂತ ಬರುತ್ತೆ. ಇಲ್ಲಿ ಲಾಗಿನ್ ರಿಜಿಸ್ಟ್ರೇಷನ್ ಮಾಡಬೇಕು. ಅದಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಸಿ ಎಸ್ ಸಿ ಲಾಗಿನ್ ಅಂತ ಹೋಗ್ತೀರಾ, ಇದು ನಿಮ್ಗೆ ಗೊತ್ತಿರೋದೆ. ಈ ರೀತಿ ಹೋದಾಗ ಅದು ಯೂಸರ್ ನೇಮ್ ಪಾಸ್ವರ್ಡ್ ಕೇಳುತ್ತೆ. ನಿಮಗೆ ಎಲ್ರಿಗೂ ಇದನ್ನು ಓಪನ್ ಮಾಡೋಕ್ಕೆ ಬರಲ್ಲ, ಕೇವಲ I D ಮತ್ತು ಪಾಸ್ವರ್ಡ್ ಇದ್ದಾಗೆ ಮಾತ್ರ ಬರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ C S C I D ಮತ್ತು ಪಾಸ್ವರ್ಡ್ ಇರಬೇಕು. ಇಲ್ಲಿ ತೋರಿಸ್ತಾ ಇದಲ್ಲ, C S C I D ಮತ್ತು ಪಾಸ್ವರ್ಡ್ ಹಾಕಿದರೆ ಇದು ಓಪನ್ ಆಗುತ್ತೆ. ಕ್ಯಾಪ್ಚಾ ಹಾಕಬೇಕು, M D six Q Z X. Just login ಮೇಲೆ ಕ್ಲಿಕ್ ಮಾಡಿದರೆ ಅದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಆದಾಗ ಈಗ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಇಲ್ಲಿ ನೀವು ನೋ ಅಂತ ಕೊಡ್ತೀರಾ, ಇಲ್ಲಿ ನೋ ಅಂತ ಕೊಡ್ತೀರಾ, ಇಲ್ಲಿ ಕಂಟಿನ್ಯೂ ಅಂತ ಕೊಡ್ತೀರಾ, ಇಲ್ಲಿ ನಿಮ್ಮ ಫೋನ್ ನಂಬರ್ನ ಹಾಕ್ತೀರಾ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕು. ಇಲ್ಲಿ ಕ್ಯಾಪ್ಚನ ಎಂಟ್ರಿ ಮಾಡಬೇಕು. ನಾನು ವೆಬ್ಸೈಟನ್ನು ಲೈವ್ ಆಗಿ ಏನು ಪ್ರಾಬ್ಲಮ್ ಬರ್ತಾ ಇದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಕೆಲವರು ಅಲ್ಲೊಬ್ರು ಇಲ್ಲೊಬ್ರು ಇನ್ನೂ ಕೆಲವರು ಅರ್ಜಿ ಸಲ್ಲಿಸಿಲ್ಲ. ಯಾಕಂದ್ರೆ ನಮ್ಮ ಸೇವಾ ಕೇಂದ್ರಕ್ಕೆ ಬಂದು ನಮಗೆ ಇದು ವಿಶ್ವಕರ್ಮ ಅರ್ಜಿ ಹಾಕಿ ಸ್ವಲ್ಪ ಆದರೆ ನಮ್ಮ ಹೆಣ್ಮಕ್ಳದ್ದು ಅರ್ಜಿ ಹಾಕಬೇಕು, ನಮ್ಮದು ಅರ್ಜಿ ಹಾಕ್ಬೇಕಂತ ಕೇಳ್ತಾ ಇದ್ದಾರೆ. ಬಟ್ ಈಗ ಅದು ಪ್ರಾಬ್ಲಮ್ ಬರ್ತಾ ಇದೆ. ಅದು ಏನು ಪ್ರಾಬ್ಲಮ್ ಬರ್ತಾ ಇದೆ ಅಂತಲೇ ಮತ್ತೊಮ್ಮೆ ಫೋನ್ ನಂಬರ್ ಹಾಕಿ ಮತ್ತೊಮ್ಮೆ ಕ್ಯಾಪ್ಚನ ಎಂಟ್ರಿ ಮಾಡಿ N one M U D U. ಈಗ ಲಾಗಿನ್ ಅಂತ ಕೊಡ್ತೀನಿ. ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದ್ದರೆ ಇದು ಹೋಗ್ತಾ ಇಲ್ಲ, ಏನಂತ ಬರ್ತಾ ಇದೆ ನೋಡಿ. ಮತ್ತು ಕ್ಯಾಪ್ಚಾ ರಾಂಗ್ ಆಯಿತು, V X I D D Q. ಈಗ ಲಾಗಿನ್ ಅಂತ ಕೊಡಿ. ನೋಡಿ, ಇಲ್ಲಿ ಒನ್ ಟೈಮ್ ಪಾಸ್ವರ್ಡ್ ಅಂತ ಆಯಿತು, ಒ ಟಿ ಪಿ ಹೋಯಿತು. ಈಗ ಒ ಟಿ ಪಿ ಹಾಕ್ತಾಯಿದ್ದೀನಿ. ಒ ಟಿ ಪಿ ಹಾಕಿದ್ರೆ ಏನು ಪ್ರಾಬ್ಲಮ್ ಬರ್ತಾ ಇದೆ ಮತ್ತು ಒ ಟಿ ಪಿ ಹಾಕಿದ್ದು ತೊಗೊಳ್ತಾ ಇಲ್ಲ ಅಂತ ಒ ಟಿ ಪಿ ಬಂತು. ಇಲ್ಲಿ ಹಾಕ್ತೀನಿ ನೋಡಿ, eight nine ಈಗ ಒ ಟಿ ಪಿ ಹಾಕಿದೆ. ಸರ್ವರ್ ಸ್ಲೋ ಇದೆ. ಇದು ಇತ್ತೀಚೆಗಂತ ಸರ್ವರ್ ಸಿಕ್ಕಾಪಟ್ಟೆ ಸ್ಲೋ ಇರುತ್ತೆ. ಅದು ಮಧ್ಯಾಹ್ನ ಟೈಮಲ್ಲಿ, ನೀವು ಸಾಯಂಕಾಲ ಯಾವಾಗಾದ್ರು ಓಪನ್ ಮಾಡಿ ನೋಡಿದ್ದು "This page is not working" ಅಂತ ಬಂತು. ತೋರಿಸ್ತಾ ಇದೀನಲ್ಲ, ರೀಲೋಡ್ ಅಂತ ಕೊಡ್ತೀನಿ, ವೆಬ್ಸೈಟ್ ಓಪನ್ ಆಗ್ತಾ, ರಿಸರ್ಚ್ ಕೊಡ್ತೀನಿ, ವೆಬ್ಸೈಟೇ ಓಪನ್ ಆಗ್ತಾ ಇಲ್ಲ. ನೋಡಿ, ಯಾರು ಅರ್ಜಿ ಸಲ್ಲಿಸಬೇಕಂತ ಮಾಡಿದರು ಪಿ ಎಮ್ ವಿಶ್ವಕರ್ಮಕ್ಕೆ, ಈ P M ವಿಶ್ವಕರ್ಮಕ್ಕೆ ಈಗೇನಾದರೂ ನೀವು ಅರ್ಜಿ ಸಲ್ಲಿಸೋಕೆ ಹೋದರೆ ಈ ರೀತಿ ಪ್ರಾಬ್ಲಮ್ ಬರ್ತಾ ಇದೆ. ಅದು "Page is not working", work ಆಗ್ತಾ ಇಲ್ಲ, ನೀವು ಪ್ರಿಂಟ್ ತಗೊಳಕ್ಕೆ ಕೂಡ ತೊಗೊಳಕ್ಕೆ ಬರ್ತಾ ಇಲ್ಲ. ಈಗ ಸದ್ಯಕ್ಕೆ ಆಲ್ ಹೆಚ್ಚು ಕಮ್ಮಿ ಫೆಬ್ರವರಿ ಒಂದನೇ ತಾರೀಕಿಂದ ಈ ವೆಬ್ಸೈಟನ್ನ ಆಲ್ಮೋಸ್ಟ್ ಅಲ್ಲಿ ಕ್ಲೋಸ್ ಆಗಿದೆ ಅಂತಲೇ ಹೇಳ್ಬೋದು. ನೀವು ಎಷ್ಟೇ ಬಾರಿ ಪ್ರಯತ್ನ ಮಾಡಿದರೂ ಅದು ಪ್ರಿಂಟು ಬರಲ್ಲ, I D ಮತ್ತು ಪಾಸ್ವರ್ಡ್ ತೊಗೋಕ್ಕೂ ಬರಲ್ಲ. ನಾನು ಹಿಂದೆ ವಿಡಿಯೋ ಮಾಡಿ ತಿಳಿಸಿದ್ದೆ ನಿಮಗೆ, I D ಮತ್ತು ಪಾಸ್ವರ್ಡ್ ತೊಗೊಳ್ಳಿ, ಇಲ್ಲಿದೆ ನೋಡಿ, P M VISHWAKARMA LOAN ಹಾಕ್ತಾರೆ, I D ಮತ್ತು ಪಾಸ್ವರ್ಡ್ ತೊಗೊಳ್ಳಿ ಅಂತ ನಾನೇ ವಿಡಿಯೋ ಮಾಡಾಕಿದ್ದೆ. ಬಟ್ ಆವಾಗ ವೆಬ್ಸೈಟ್ ಓಪನ್ ಇತ್ತು, ನೀವು I D ಮತ್ತು ಪಾಸ್ವರ್ಡ್ ತೊಗೋಬೋದಿತ್ತು. ಬಟ್ ಇವಾಗ ಅದು ವರ್ಕ್ ಆಗ್ತಾ ಇಲ್ಲ, ಈಗ ಬರ್ತಾ ಇಲ್ಲ. ಇದು P M Vishwakarma almost all close ಆಗಿದೆ ಅಂತ ಹೇಳ್ಬೋದು. ಹಾಗಂತ ಬಂದ್ ಮಾಡಿದಾರಾ ಅಂತ ಕೇಳಬೇಡಿ. ಸದ್ಯಕ್ಕೆ ಈಗ ವೆಬ್ಸೈಟ್ ಮಾಡಿ ಎರರ್ ಇದೆ ನೋಡಿ. ಎಷ್ಟು ಜನ ಅರ್ಜಿ ಹಾಕಿದ್ದಾರೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಲ್ ಈಗ ಸಕ್ಸಸ್ಫುಲ್ ರಿಜಿಸ್ಟ್ರೇಷನ್ ಬಂದು ಮೂರು ಲಕ್ಷದ ಅರವತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ತೊಂದು ಅರ್ಜಿಗಳು ಈಗ ಆಲ್ರೆಡಿ LOAN ಸ್ಯಾಂಕ್ಷನ್ ಆಗಿವೆ. No of applicant successfully registration, number of applicant successful registration. ಇವ್ರಿಗಾಗಲೇ ಎಷ್ಟು ಮಂದಿಗೆ LOAN ಕೊಡಬೇಕಂತ ತೀರ್ಮಾನ ಆಗಿದೆ. ಈಗ ಥರ್ಡ್ ಸ್ಟೆಪ್ ನೋಡಿ, ಟೋಟಲಾಗಿ ಇದುವರೆಗೆ ಅಂತಂದರೆ ತೊಂಬತ್ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ಜನ ಅರ್ಜಿನ ಹಾಕಿದ್ದಾರೆ. ಈಗ ಫಸ್ಟ್ ಸ್ಟೆಪ್ಪಲ್ಲಿ ಇಪ್ಪತ್ನಾಲ್ಕು ಸಾವಿರ ಇದ್ದಾರೆ, ಸೆಕೆಂಡ್ ಸ್ಟೆಪ್ಪಲ್ಲಿ ಒಂಬತ್ತು ಲಕ್ಷ, ಇಪ್ಪತ್ನಾಲ್ಕು ಲಕ್ಷ, ಒಂಬತ್ತು ಲಕ್ಷ, ನಾಲ್ಕು ಲಕ್ಷ, ಮೂರು ಲಕ್ಷ ಜನ, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ನಾಲ್ಕು ಲಕ್ಷ ಜನಕ್ಕೆ ಈಗಾಗಲೇ ಲೋನು ಸ್ಯಾಂಕ್ಷನ್ ಆಗೋ ಹಂತಕ್ಕೆ ಬಂದಿದೆ. ಟ್ರೈನಿಂಗು ಮತ್ತು ಮತ್ತೊಂದು ಸರ್ಟಿಫಿಕೇಟ್ ಅವೆಲ್ಲ ಕೂಡ ಈಗ ಜನ್ರೇಟ್ ಆಗ್ತಾಯಿದೆ. ನೀವೇನಾರು ಅರ್ಜಿ ಹಾಕಿದರೆ ರಿಜಿಸ್ಟ್ರೇಷನ್ ಮಾಡೋ ಯಾರಿದ್ದೀರೋ ಅವ್ರಿಗೆ ಫೋನು ಮೆಸೇಜ್ ಬರ್ತಾ ಇರುತ್ತೆ, ನೀವು ನೋಡ್ತಾ ಇರಿ. ಏನೋ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ, ನಿಮ್ಗೆ ಅಲ್ಲಿ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೇ ಹೊಸಬರಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.